Gulamara appa ಎನ್ನುವಂತಹ ನಕಲಿ ಖಾತೆಯನ್ನು ಬಳಸಿ ಯಾರೋ ಒಬ್ಬ ವ್ಯಕ್ತಿ ಸಂವಿಧಾನ ಶಿಲ್ಪಿ, ಪ್ರಜಾಪ್ರಭುತ್ವದ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಅಶ್ಲೀಲವಾಗಿ ನಿಂದಿಸ್ತಾ ಇದ್ದಾನೆ. ಈ ಬಗ್ಗೆ ಹೋರಾಟಗಾರರು, ಸ್ನೇಹಿತರು ಮತ್ತು ಸಾಮಾಜಿಕ ಜಾಲದಲ್ಲಿರ್ತಕ್ಕಂತಹ ಎಲ್ಲ ಬಾಂಧವರು ಕೂಡ ಆತನ ವಿರುದ್ಧ ಚಾಮರಾಜನಗರ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಬೆಂಗಳೂರು ಇರ್ಬೋದು, ತುಂಬ ಎಲ್ಲ ಕಡೆ ಆತನ ವಿರುದ್ಧ ದೂರನ್ನ ದಾಖಲೆ ಮಾಡಿದ್ದಾರೆ. ದೂರು ದಾಖಲೆ ಮಾಡಿ ಎರಡು ಮೂರು ತಿಂಗಳು ಕಳೆದರೂ ಕೂಡ ಆತನನ್ನು ಇದುವರೆಗೂ ಬಂಧಿಸೋಕ್ಕೆ ಸಾಧ್ಯ ಆಗಿಲ್ಲ, ಅರೆಸ್ಟ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ? ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬದುಕಿದೆಯೇ? ಪೊಲೀಸ್ ಇಲಾಖೆ ನಿಜಕ್ಕೂ ಇದೆಯೇ? ಹೋಮ್ ಮಿನಿಸ್ಟ್ರು ನಮ್ಮವರೇ, ದಲಿತರೇ, ಆದರೂ ಕೂಡ ಆ್ಯಕ್ಷನ್ ಮಾಡೋಕ್ಕಾಗಿಲ್ಲ. ಈ ನರಸತ್ತ ಸರ್ಕಾರಕ್ಕೆ ನಾವು ಏನು ಹೇಳೋದು? ಅದೇ ಕೆಲವು ತಿಂಗಳ ಹಿಂದೆ ಚಿತ್ರನಟಿ ರಮ್ಯಾ ಅಶ್ಲೀಲ ಮೆಸೇಜ್ ಮಾಡಿದ್ರು ಅಂತ ದೂರು ಕೊಡ್ತಾರೆ. ಇಮಿಡಿಯೇಟ್ಲಿ ಆ್ಯಕ್ಷನ್ ಆಗುತ್ತೆ, ಅವ್ರು ಅರೆಸ್ಟ್ ಆಗ್ತಾರೆ. ಈಗ ಮೊನ್ನೆ ಮೊನ್ನೆ ನಟ ದರ್ಶನ್ ಅವರ ಹೆಂಡತಿ ವಿಜಯಲಕ್ಷ್ಮಿ ಅವ್ರ ವಿರುದ್ಧನೂ ಕೂಡ ಅಶ್ಲೀಲ ಪದವನ್ನು ಬಳಕೆ ಮಾಡಿ ಪೋಸ್ಟ್ ಮಾಡಿರ್ತಾರೆ. ಅವರು ದೂರು ಕೊಟ್ಟಾಗ ತಕ್ಷಣದಲ್ಲಿ ಅರೆಸ್ಟ್ ಮಾಡ್ತಾರೆ. ಆದರೆ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇಷ್ಟೆಲ್ಲ ಅಪಮಾನ ಆಗ್ತಿದ್ರು ಕೂಡ ಅವ್ರನ್ನ ಆ ಆ ವ್ಯಕ್ತಿಯನ್ನು ಇನ್ನೂ ಅರೆಸ್ಟ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ ಯಾವ ಮಟ್ಟಕ್ಕೆ ವ್ಯವಸ್ಥೆ ಇದೆ? ಈ ಸರ್ಕಾರ ಏನು ಮಾಡ್ತಾ ಇದೆ? ಹಾಗಾದರೆ ಈ ಸರ್ಕಾರ ಯಾರ ಪರ? ಈ ಸರ್ಕಾರ ಸದಾ ನಾವು ದಲಿತರ ಪರ, ಅಂಬೇಡ್ಕರ್ರ ಪರ, ಸಂವಿಧಾನದ ಪರ ಅಂತ ಹೇಳ್ಕೊಂಡು ಹೇಳ್ಕೊಂಡೇ ನಮ್ಮನ್ನು ನಯವಾಗಿ ವಂಚನೆ ಮಾಡ್ತಾಯಿದೆ. ಈ ಸರ್ಕಾರ ಬಂದ ಮೇಲೆ ಹೋಗಲಿ, ದಲಿತರ ಮೇಲೆ ನಡ್ತಕ್ಕಂಥ ದೌರ್ಜನ್ಯ ಕಡಿಮೆ ಆಗಿದೆಯಾ? ನಮಗೆ ದಲಿತರಿಗೆ ರಾಜಕೀಯ ಪಕ್ಷಗಳಿಗಿಂತ ಅಂಬೇಡ್ಕರ್ ಮತ್ತು ಸಂವಿಧಾನ ಮುಖ್ಯ ಆಗಬೇಕು. ನಾವು ಯಾವುದೋ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಬಾರ್ದು, ಎ ಟಿ ಎಮ್ ಆಗಬಾರ್ದು. ಅದರ ಪರಿಣಾಮವೇ ಈಗ ನೋಡಿ, ದಲಿತರ ಮೇಲೆ ದೌರ್ಜನ್ಯ ನಿಂತಿಲ್ಲ. ಅದು ಒಂದು ಕಡೆ ಇರಲಿ, ನಮಗೆ ರಕ್ಷಣೆ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆನೇ ಈ ಥರ ಅಶ್ಲೀಲವಾಗಿ ಬರ್ತಕ್ಕಂಥ ವ್ಯಕ್ತಿನ ಇನ್ನೂ ಬಂಧಿಸಿಲ್ಲ ಅಂದರೆ ಈ ಸರ್ಕಾರ ಯಾವ ಮಟ್ಟಕ್ಕೆ ನಿಷ್ಕ್ರಿಯ ಆಗಿದೆ?
ನಾನು ಹಲವು ದಿನಗಳಿಂದ, ಹಲವು ತಿಂಗಳುಗಳಿಂದ ಹೇಳ್ತಾ ಇದ್ದೀನಿ, ನಮ್ಮ ಸಮುದಾಯದ ಹಿರಿಯ ನಾಯಕರಾದಂತಹ ಪರಮೇಶ್ವರ್ ಅವ್ರಿಗೆ, ಪರಮೇಶ್ವರ್ ಅವರೇ, ದಯವಿಟ್ಟು ನಿಮ್ಮ ಗೃಹ ಖಾತೆಯನ್ನು ಬದಲಾವಣೆ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮಿಂದ ಇದನ್ನ ನಿಭಾಯಿಸೋಕ್ಕಾಗಲ್ಲ. ಹಿಂದೆ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ಹೇಳ್ತಾಯಿದ್ರು, ಈ ಗೃಹ ಖಾತೆ ಅನ್ನೋದು ಹುಲಿ ಮೇಲೆ ಸವಾರಿ ಮಾಡ್ದಂಗೆ ಅಂತ. ಹುಲಿ ಮೇಲೆ ಕೂತ್ಕೊಂಡು ಸವಾರಿ ಮಾಡೋಕ್ಕೋಗಿ ಕೆಳಗೆ ಬಿದ್ದರೆ ಏನಾಗ್ತದೆ? ಹುಲಿ ನಮ್ಮನ್ನೇ ತಿನ್ಕೊಳ್ಳುತ್ತೆ. ಆ ಥರ ಖಾತೆ, ಅದನ್ನು ನಿಭಾಯಿಸೋಕ್ಕೆ ನಿಮ್ಮಿಂದ ಆಗಲ್ಲ. ಯಾಕೆ ಆ ಖಾತೆ ತಗೊಂಡು ನಮ್ಮ ಸಮುದಾಯಕ್ಕೆ ಅಪಮಾನ ಮಾಡ್ತೀರಿ? ನಿಮ್ಮಿಂದ ಅದು ಸಾಧ್ಯ ಆಗಲ್ಲ. ಆ ಖಾತೆಯನ್ನು ಬದಲಾವಣೆ ಮಾಡ್ಕೊಳ್ಳಿ, ಬೇರೆ ಯಾರು ತಗೊಂಡು ಆಳ್ತಾರೆ. ಈ ಥರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೆ ನಿರಂತರವಾಗಿ ಅಶ್ಲೀಲ ಪದಗಳನ್ನ ಬಳಸಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಿದ್ರು ಕೂಡ, ಇಷ್ಟೆಲ್ಲ ಟೆಕ್ನಾಲಜಿ ಇದೆ ಇವತ್ತು, ಇದ್ದರೂ ಕೂಡ ಆತನನ್ನು ಅರೆಸ್ಟ್ ಮಾಡೋಕ್ಕಾಗಿಲ್ಲ ಅಂತಂದರೆ ಈ ನರಸತ್ತ ಸರ್ಕಾರಕ್ಕೆ ನಾವು ಯಾವ ಥರ ಉಗಿಬೇಕೋ ಒಂದು ಗೊತ್ತಾಗ್ತಿಲ್ಲ. ಅವನೊಬ್ಬನ ಅರೆಸ್ಟ್ ಮಾಡೋಕ್ಕಾಗಲ್ವ ಅವ್ರ ಕೈಲಿ? ಮಾತೆತ್ತಿದರೆ ದೊಡ್ಡ ದೊಡ್ಡ ಭಾಷಣಗಳನ್ನ ಬಿಗಿತೀರಿ. ನಿಜಕ್ಕೂ ನೀವು ಯಾರ ಪರ ಹಾಗಾದರೆ? ಅಂಬೇಡ್ಕರ್ ಅವ್ರ ಬಗ್ಗೆ ಇಷ್ಟೆಲ್ಲ ಅವನು ರಾಜಾರೋಷವಾಗಿ ಬ ಇನ್ನೂ ಜಾಸ್ತಿನೇ ಮಾಡಿದ್ದಾನೆ. ಅವನನ್ನ ಯಾಕೆ ನೀವು ಅರೆಸ್ಟ್ ಮಾಡೋಕ್ಕಾಗಿಲ್ಲ? ಟೆಕ್ನಾಲಜಿ ಬಳಕೆ ಮಾಡ್ಕೊಂಡು ಅವ್ನ ಅರೆಸ್ಟ್ ಮಾಡ್ಬೋದಲ್ಲ. ಇದು ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ವಾ? ಪರಮೇಶ್ವರ್ ಅವ್ರಿಗೆ ಗೊತ್ತಿಲ್ವಾ? ಮಹದೇವಪ್ಪನವ್ರಿಗೆ ಗೊತ್ತಿಲ್ವಾ? ಪ್ರಿಯಾಂಕ ಖರ್ಗೆ ಗೊತ್ತಿಲ್ವಾ? ನಮ್ಮ ಕರ್ನಾಟಕ ಭೀಮ್ ಸೇನೆಯ ಸಂಘಟಕರು ಪ್ರಿಯಾಂಕ ಖರ್ಗೆ ಅವ್ರನ್ನ ಖುದ್ದು ಭೇಟಿ ಮಾಡಿ ಇದನ್ನು ಹೇಳಿದ್ದಾರೆ, ತಿಳಿಸಿದ್ದಾರೆ ಈ ವಿಷಯವನ್ನು. ಇದುವರೆಗೂ ಕೂಡ ಬಂಧಿಸೋಕ್ಕೆ ಸಾಧ್ಯ ಆಗಿಲ್ಲ. ಇದು ನಿಜಕ್ಕೂ ನಮ್ಮ ಮನಸ್ಸಿಗೆ ನೋವಾಗ್ತದೆ. ನಮಗೆ ತಂದೆ ತಾಯಿ ಜೀವ ಕೊಟ್ಟಿದ್ರು ಕೂಡ ಜೀವನ ಕೊಟ್ಟದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರಿಗೋಸ್ಕರ ನಾವು ಏನು ಬೇಕಾದ್ರೂ ಮಾಡೋಣ ಬಿಡಿ, ಏನಾಗ್ತದೆ? ಒಂದು ಕೇಸ್ ತಾನೇ ಆಗೋದು. ಅವನು ಯಾರು ಅಂತ ಅಟ್ಲೀಸ್ಟ್ ನಾವಾದರೂ ಹುಡ್ಕುವಂತಹ ಪ್ರಯತ್ನವನ್ನು ಮಾಡೋಣ. ಇವ್ರ ಕೈಲಿ ಆಗಲ್ಲ, ಈ ಸರ್ಕಾರದ ಕೈಲೂ ಆಗಲ್ಲ, ಸರ್ಕಾರದ ಹೋಮ್ ಮಿನಿಸ್ಟ್ರ್ ಕೈಲೂ ಆಗಲ್ಲ. ಅವರೆಲ್ಲ ಹೋಮ ಮಾಡೋದ್ರಲ್ಲಿ ಬ್ಯುಸಿಯಾಗವ್ರೆ ಹೋಮ್ ಮಿನಿಸ್ಟ್ರು. ನಮಗೆ ಅಂಬೇಡ್ಕರ್ ಅವರೇ ಅಲ್ಟಿಮೇಟ್ ಆಗಬೇಕು. ರಾಜಕಾರಣ ಒಂದು ಕಡೆ ಇರ್ತದೆ, ಅದು ಚುನಾವಣೆ ಸರ್ಬ ಸಂದರ್ಭ ಬಂದಾಗ ನೀವು ರಾಜಕಾರಣ ಮಾಡಿ. ಆದರೆ ಈಗಲಾದರೂ ಕೂಡ ನಾವು ನಮ್ಮ ಸಂಘಟಕರು ಎಲ್ಲರೂ ಕೂಡ, ಅವರು ಎಲ್ಲ ಸಂಘಟನೆಗಳು ಕೂಡ ಆತನನ್ನು ಯಾರು ನನ್ನ ಫಸ್ಟು ಹುಡ್ಕೋಣ. ಈ ಖಂಡಿತ ಆತ ಗೊತ್ತಾದರೆ ನಾವು ಏನು ಮಾಡಬೇಕು ಅದನ್ನು ಖಂಡಿತ ಮಾಡೇ ಮಾಡೋಣ. ಎಷ್ಟು ದಿನ ನೀವು ಈ ಸರ್ಕಾರ ಆತನಿಗೆ ಶಿಕ್ಷೆ ಕೊಡ್ತದೆ ಅಂತ ಕಾಯ್ತೀರಿ?
ಇದರಿಂದ ಯಾವುದೇ ರೀತಿ ಪ್ರಯೋಜನ ಇರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಪೆನ್ನು ಕೊಟ್ಟಿದ್ದಾರೆ, ಜೊತೆಗೆ ಕೋರೆಗಾಂವ್ ಯುದ್ಧವನ್ನು ಕೂಡ ನೆನೆಸಿದ್ದಾರೆ. ನಾವು ಇನ್ಯಾರ ಮೇಲೆ ಯುದ್ಧ ಮಾಡೋಣ? ಇನ್ನು ಯಾವಾಗ ಮಾಡೋಣ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ರು ಕೂಡ ನಾವೆಲ್ಲ ಸಹಿಸ್ಕೊಂಡು ಕೂತಿದ್ದೀವಿ ಅಂದರೆ ನಮ್ಮನ್ನು ಏನಂತಾರೆ ಗೊತ್ತಾ? ಅದು ದಯವಿಟ್ಟು ಅದಾಗದು ಬೇಡ. ಆತ ಯಾರು ನನ್ನ ದಯವಿಟ್ಟು ಇರ್ತಕ್ಕಂಥ ಅವನು ಬೆಂಗಳೂರು ಅಂತಾರೆ, ಕೆಲವು ತುಮಕೂರು ಅಂತಾರೆ, ಸಿಕ್ಕಿದ್ದಾನೆ ಅಂತ ಹೇಳ್ತಾರೆ. ಆದರೆ ಅವನು ನಿಜವಾಗಿ ಸಿಕ್ಕಿಲ್ಲ. ಇವನ ಹಿಂದೆ ಒಂದು ದೊಡ್ಡ ಗುಂಪೇ ಇದೆ. ದಯವಿಟ್ಟು ಆತನನ್ನು ಹುಡುಕುವಂತಹ ಪ್ರಯತ್ನವನ್ನು ಎಲ್ಲರೂ ಮಾಡೋಣ. ನಿಮ್ಮ ಜೊತೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ತೀವಿ. ಇದಕ್ಕೆ ರಾಜಕೀಯ ಮತ್ತೊಂದು ಬಣ್ಣ ಏನೋ ಬೇಡ. ನಮಗೆ ರಾಜಕೀಯ ಪಕ್ಷಗಳಿಗಿಂತ ಅಂಬೇಡ್ಕರ್ ಮುಖ್ಯ, ಸಂವಿಧಾನ ಮುಖ್ಯ ಅಷ್ಟೇ. ನಮ್ಮಿಂದ ರಾಜಕೀಯ ಪಕ್ಷಗಳು, ರಾಜಕೀಯ ಪಕ್ಷಗಳಿಂದ ನಾವಲ್ಲ. ಇದು ಯಾವಾಗ ದಲಿತರಿಗೆ ಅರ್ಥ ಆಗ್ತದೋ ಆವಾಗ dalitha ರಾಜಕಾರಣ ಉನ್ನತ ಮಟ್ಟಕ್ಕೆ ಹೋಗ್ತದೆ. ಇಲ್ಲ ಇನ್ನೂ ತಳಮಟ್ಟದಲ್ಲೇ ಇರ್ತದೆ. ನಾವು ಹಿಂಗೆ ಜೀತಗಾರಿಕೆ ಮಾಡ್ಕೊಂಡೇ ಇರಬೇಕಾಗ್ತದೆ. ಹಾಗಾಗಿ ದಯವಿಟ್ಟು ಇವರು ಈ ಈ ಸರ್ಕಾರ ಅದನ್ನು ಆ ಕೆಲಸವನ್ನು ಮಾಡಲ್ಲ, ಹುಡುಕೋ ಕೆಲಸವನ್ನು ನಾವೇ ಮಾಡೋಣ, ಆತನಿಗೆ ಸರಿಯಾದ ಪಾಠವನ್ನು ಕಲಿಸೋಣ ಅಂತ ಈ ಮುಖಾಂತರ ನಾನು ತುಂಬ ನೋವಿನಿಂದ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಆತ ಬರೀತಕ್ಕಂಥದ್ದನ್ನ ನೋಡಿದ್ರೆ ನಮಗೆ ರಕ್ತ ಕುದೀತದೆ. ನಮ್ಮ ಇನ್ನು ಇನ್ಯಾರು ನಾವು ಇನ್ಯಾವ ಉದ್ದೇಶಕ್ಕೋಸ್ಕರ ಹೋರಾಟ ಮಾಡೋಣ? ಬಾಬಾ ಸಾಹೇಬ್ರ ಮೇಲೇ ಈ ಥರ ಈಗಾಗ್ತು ಅಂತಂದಾಗ, ಬಾಬಾ ಸಾಹೇಬ್ರು ಬದುಕಿದಾಗೆ ಅವ್ರ ಕಣ್ಣಲ್ಲಿ ರಕ್ತ ಹರಿಸಿದ್ದಾರೆ. ಸತ್ತ ಮೇಲೂ ಕೂಡ ಅವ್ರನ್ನ ಬಿಡ್ತಿಲ್ವಲ್ಲ ಈ ಇಂತಹ ಈ ಮನುವಾದಿ, ಈ ಕೋಮುವಾದಿ, ಈ ಪಿಂಡಗಳಿಗೆ ನಾವು ಸರಿಯಾದ ಪಾಠವನ್ನು ಕಲಿಸ್ಬೇಕು. ಹಾಗಾಗಿ ಆತನನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ನಾವೆಲ್ಲರೂ ಕೂಡ ಅವನ್ನ ಹುಡುಕುವಂಥ ಪ್ರಯತ್ನವನ್ನು ಮಾಡೋಣ. ಯ ಅವ್ ಅವನನ್ನು ಕ್ಷಮಿಸಲೇಬಾರ್ದು. ಅವನಿಗೆ ಏನೋ ಇದು ಮಾಡಿದಾಗ ಹಿಂದೆ ಒಂದೆರಡು ಮೂರು ಜನ ಹಂಗೆ ಮಾತಾಡಿದರು, ಅವ್ರನ್ನೆಲ್ಲ ಇವರು ಏನು ಮಾಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋಕ್ಕೆ ಹೂನಾರ ಹಾಕ್ಸ್ಬಿಟ್ಟು ಜೈ ಅನ್ಸ್ಬಿಟ್ರೆ ಹಂಗೆ ಮಾಡಬಾರ್ದು. ಆತನಿಗೆ ಸರಿಯಾದ ಪಾಠವನ್ನು ಕಲಿಸಲೇಬೇಕು ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಜೈ ಭೀಮ್.